ಬರೋಬ್ಬರಿ ಐವತ್ತೇಳು ಸಾವಿರದ ಒಂಬೈನೂರ ಹತ್ತೊಂಬತ್ತು ಮತಗಳ ಅಂತರದಿಂದ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಒಂದು ಸುತ್ತಿನಲ್ಲಿಯೂ ಕೂಡ ಮುನ್ನಡೆ ಕಾಯ್ದುಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ಗೀತಾ ಶಿವರಾಜ್ ಕುಮಾರ್ ಅವರು ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಮುನ್ನೂರ ಅರವತ್ನಾಲ್ಕು ಮತಗಳನ್ನ ಪಡೆದುಕೊಂಡಿದ್ರೆ, ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರು ಬರೋಬ್ಬರಿ ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಎಂಬತ್ಮೂರು ಮತಗಳನ್ನ ಪಡೆದುಕೊಂಡಿದ್ದಾರೆ. ಇನ್ನು ಕೆ ಎಸ್ ಈಶ್ವರಪ್ಪನವರು ಆರು ಸಾವಿರದ ನೂರ ಎಪ್ಪತ್ತೆರಡು ಮತಗಳನ್ನ ಪಡೆದುಕೊಂಡಿದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಹಾಗೂ ಬಿವೈ ರಾಘವೇಂದ್ರ ನಡುವೆ ಇಲ್ಲಿ ಪೈಪೋಟಿ ಇದ್ದು, ಅದರಲ್ಲೂ ಗೀತಾ ಶಿವರಾಜ್ ಕುಮಾರ್ ಅವರು ಸ್ಪರ್ಧೆಯಿಂದ ಕ್ಷಣ ಕ್ಷಣಕ್ಕೂ ದೂರ ಸರಿತಾನೆ ಇದ್ದಾರೆ. ಕ್ಷಣ ಕ್ಷಣಕ್ಕೂ shivamogga ಲೋಕಸಭಾ ಕ್ಷೇತ್ರದಂತೆ ಇನ್ನು ರಾಜ್ಯದ ಹಲವಾರು ಲೋಕಸಭಾ ಕ್ಷೇತ್ರದಲ್ಲಿ ಪರಿಸ್ಥಿತಿಯ ಚಿತ್ರಣ ಬದಲಾಗ್ತಾನೆ ಇದೆ. ಅದರಲ್ಲೂ ಬಿವೈ ರಾಘವೇಂದ್ರ ಅವರು ಭಾರಿ ಅಂತರದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದು, ಅವರ ಮುಖದಲ್ಲಿ ಸಂಭ್ರಮ ಕೂಡ ಕಾಣಸಿಗ್ತಾ ಇದೆ. ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು, ಮತ ಎಣಿಕೆ ಕೇಂದ್ರದತ್ತ ಬಂದಂತ ಬಿವೈ ರಾಘವೇಂದ್ರ ಅವರ ಮುಖದಲ್ಲಿ ಸಂಪೂರ್ಣವಾದಂತ ಸಂತೋಷ ಕಾಣ್ತಾ ಇತ್ತು. ಈ ಬಾರಿಯೂ ಕೂಡ ಈ ಬಾರಿಯೂ ಕೂಡ ಬಿವೈ ರಾಘವೇಂದ್ರ ಅವರು ಗೆಲುವು ನನ್ನದೇ ಅನ್ನುವ ಲೆಕ್ಕದಲ್ಲಿ ಅವರ ಮುಖಭಾವ ನಮ್ಗೆ ಕಾಣಸಿಗ್ತಾ ಇದೆ. ಬಿವೈ ರಾಘವೇಂದ್ರ ಹಾಗೂ ಗೀತಾ ಶಿವರಾಜ್ ಕುಮಾರ್ shivamogga ಲೋಕಸಭಾ ಕ್ಷೇತ್ರದಲ್ಲಿ ಅಬ್ಬರದ ಪ್ರಚಾರವನ್ನ ನಡೆಸಿದ್ರು. ಅದರಲ್ಲೂ shivamogga ಲೋಕಸಭಾ ಕ್ಷೇತ್ರದಲ್ಲಿ ಅತಿ ದೊಡ್ಡ ಮತದಾರರನ್ನ ಹೊಂದಿರುವಂತಹ ಕ್ಷೇತ್ರ ಅಂದ್ರೆ ಅದು ಬೈಂದೂರು. ಬೈಂದೂರಿನಲ್ಲಿ ಅತಿ ಹೆಚ್ಚಿನ ಮತ ಮತ ಪ್ರಚಾರವನ್ನ ನಡೆಸಿದ್ರು. ಬಿವೈ ರಾಘವೇಂದ್ರ ಆಗಿರ್ಬೋದು, ಕಾಂಗ್ರೆಸ್ನ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಆಗಿರ್ಬೋದು ಬೃಹತ್ ಸಮಾವೇಶವನ್ನ ನಡೆಸಿದ್ರು. ಇನ್ನು shivamogga ಲೋಕಸಭಾ ಕ್ಷೇತ್ರಕ್ಕೆ ಪ್ರಧಾನಿ ಮೋದಿಯಿಂದ ಹಿಡಿದು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಎಲ್ಲರೂ ಕೂಡ ಬಂದು ಮತಭೇಟಿಯನ್ನ ನಡೆಸಿದ್ರು. ಆದ್ರೆ ಮತದಾರ ಪ್ರಭು ಈ ಬಾರಿಯೂ ಕೂಡ ಬಿಜೆಪಿಗೆ ತಮ್ಮ ಮತವನ್ನ ನೀಡಿದ್ದಾನೆಯೇ ಅಂತ ಒಂದು ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಬಿವೈ ರಾಘವೇಂದ್ರ ಅವರ ಮತಗಳ ಅಂತರ ಜಾಸ್ತಿ ಆಗ್ತಾನೆ ಇದೆ. ಬಿವೈ ರಾಘವೇಂದ್ರ ಅವರು ಹೆಚ್ಚಿನ ಮತಗಳ ಅಂತರದಿಂದ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದ್ದಾರೆ. ಇಲ್ಲಿಯವರೆಗೂ ಒಂದು ಸುತ್ತಿನಲ್ಲಿಯೂ ಕೂಡ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಮುನ್ನಡೆ ಸಾಧಿಸುವುದಕ್ಕೆ ಸಾಧ್ಯವಾಗಿಲ್ಲ. ಗೀತಾ ಶಿವರಾಜ್ ಕುಮಾರ್ ಅವರು ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಮುನ್ನೂರ ಅರವತ್ನಾಲ್ಕು ಮತಗಳನ್ನ ಪಡೆದುಕೊಂಡಿದ್ರೆ, ಬಿವೈ ರಾಘವೇಂದ್ರ ಅವರು ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರದ ಎಂಬತ್ಮೂರು ಮತಗಳನ್ನ ಪಡೆದುಕೊಂಡಿದ್ದಾರೆ. ಇನ್ನು ಕೆ ಎಸ್ ಈಶ್ವರಪ್ಪನವರು ಸ್ಪರ್ಧೆಯಲ್ಲಿಯೇ ಇಲ್ಲ, ಕೇವಲ ಏಳು ಸಾವಿರದ ಐನೂರ ಹನ್ನೆರಡು ಮತಗಳನ್ನ ಪಡೆದುಕೊಂಡು ಠೇವಣಿಯನ್ನು ಉಳಿಸಿಕೊಳ್ಳೋದಕ್ಕೆ ಹೆಣಗಾಡ್ತಾ ಇದ್ದಾರೆ. ಇನ್ನು ಗೀತಾ ಶಿವರಾಜ್ ಕುಮಾರ್ ಅವರು shivamogga ಲೋಕಸಭಾ ಕ್ಷೇತ್ರಕ್ಕೆ ದೊಡ್ಡ ದೊಡ್ಡ ಸ್ಟಾರ್ಗಳನ್ನೇ ಕರ್ಕೊಂಡು ಬಂದಿದ್ರು. ವಿಜಯ್ ರಾಜ್ಕುಮಾರ್, ವಿಜಯ್ ರಾಘವೇಂದ್ರ ವಿಜಯ್ ರಾಘವೇಂದ್ರ, ಡಾಲಿ ಧನಂಜಯ್, ಚಿಕ್ಕಣ್ಣ.